ಹೆಸರಿಗೆ ಮಾತ್ರ ದೇವರ ಕೆರೆ, ಸೌಕರ್ಯಗಳೇ ಇಲ್ಲದೆ ಭಕ್ತರ ಪರದಾಟ. ಕೆರೆ ಏರಿ ಹೊಡೆಯುವ ಭೀತಿಯಲ್ಲಿ ಜನರು. ಶಾಸಕ ಸುರೇಶ್ ಗೌಡ್ರೆ ಈ ಸುದ್ದಿಯನ್ನ ನೋಡ್ಲೇಬೇಕು. ಎಂಎಲ್ಎ ಶ್ರೀನಿವಾಸ್ ಅವರೇ, ಏನಿ ಅವಾಂತರ. ಇಷ್ಟಾರ್ಥ ಈಡೇರಿಕೆಗಾಗಿ ದೇವರು, ದೇವಸ್ಥಾನ, ಮಸೀದಿ, ದರ್ಗಾ, ಚರ್ಚ್ಗಳಿಗೆ ಜನರು ಹೋಗೋದು ಸರ್ವೇ ಸಾಮಾನ್ಯ. ಆದ್ರೆ ಇಲ್ಲಿ ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಕೆರೆಯನ್ನ ನಂಬಿ ಭಕ್ತರ ದಂಡೆ ಹರಿದು ಬರುತ್ತೆ. ಈ ಕೆರೆಯಲ್ಲಿ ಗಂಗಮ್ಮನಿಗೆ ಪೂಜೆ ಸಲ್ಲಿಸಿ ತಮ್ಮ ಕಷ್ಟಗಳನ್ನ ನಿವಾರಣೆ ಮಾಡಿಕೊಳ್ತಾ ಇರುವುದು ವಿಶೇಷ. ನಾನಾ ಭಾಗಗಳಿಂದ ಭಕ್ತರು ಆಗಮಿಸಿ ತಮ್ಮ ಇಷ್ಟಾರ್ಥ ಪ್ರಾಪ್ತಿಗಾಗಿ ವಿಶೇಷ ಪೂಜೆಯನ್ನ ಈ ಕೆರೆಯಲ್ಲಿ ಸಲ್ಲಿಸ್ತಾರೆ. ದೇವರುಗಳ ಸಮಾಗಮ ಕೂಡ ಆಗುತ್ತೆ. ಈ ಸಂಗಮ ಕ್ಷೇತ್ರ ಕೂಡ ಎಲ್ಲೆಡೆ ಪ್ರಸಿದ್ಧಿ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ತುಮಕೂರು ಗ್ರಾಮಾಂತರ ಕ್ಷೇತ್ರದ ಗೋಳೂರು ಹೋಬಳಿಯ ಮಸ್ಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವರ ಕೆರೆ ಅಂತ ಹೆಸರುವಾಸಿಯಾಗಿರುವ ಈ ಕೆರೆಯತ್ತ ಅಧಿಕಾರಿಗಳಾಗಲಿ ಶಾಸಕರಾಗಲಿ ತಿರುಗಿ ನೋಡ್ತಾ ಇಲ್ಲ. ದೇವರ ಕೆರೆ ಅಂತ ಪ್ರಸಿದ್ಧಿ ಆಗಿದ್ರು ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ. ಸುಮಾರು ಎಕರೆ ವಿಸ್ತೀರ್ಣ ಹೊಂದಿರುವ ಈ ಕೆರೆ ಪುರಾತನ ಇತಿಹಾಸವನ್ನ ಒಳಗೊಂಡಿದೆ. ಈ ಕೆರೆಗೆ ಕರ್ನಾಟಕದ ನಾನಾ ಭಾಗಗಳಿಂದಲೂ ದೇವರುಗಳನ್ನ ಕರೆತಂದು ಈ ಕೆರೆಯಲ್ಲಿ ಪುಣ್ಯ ಸ್ನಾನವನ್ನ ಮಾಡಿಸಿ ಕರೆದೊಯ್ಯಲಾಗುತ್ತೆ. ಈ ಕೆರೆಗೆ ಪ್ರತಿ ವರ್ಷವೂ ನಾನಾ ದೇವರುಗಳು ಆಗಮಿಸಿ ಪುಣ್ಯ ಸ್ನಾನವನ್ನ ಮಾಡಿಸಿ ತಮ್ಮ ಊರುಗಳಿಗೆ ಕೊಂಡೊಯ್ಯುವ ಕೆಲಸ ನಡೆಯುತ್ತೆ. ಆದ್ರೆ ಈ ಕೆರೆ ಮೂಲಭೂತ ಸೌಕರ್ಯಗಳಿಲ್ಲದೆ ವಂಚಿತವಾಗ್ತಾ ಇದೆ. ಅಷ್ಟೇ ಅಲ್ಲದೆ ನೆಲಮಂಗಲ ತಾಲೂಕು ಎಂಎಲ್ಎ ಎನ್ ಶ್ರೀನಿವಾಸ್, ತುಮಕೂರು ಗ್ರಾಮಾಂತರ ಬಿಜೆಪಿ ಎಂಎಲ್ಎ ಸುರೇಶ್ ಗೌಡ್ರಿಗೆ ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ಈ ಕೆರೆಯಲ್ಲಿ ಕರೆಂಟ್ ಕಂಬವನ್ನ ಇನ್ನೇನು ನೀರಿಗೆ ತಾಕತ್ತೆ ಅನ್ನುವ ದೃಶ್ಯಗಳನ್ನ ನೀವಿಲ್ಲಿ ಗಮನಿಸದೇ ಇರಬಹುದು. ಆದ್ರೆ ನೀವೀಗ ಗಮನಿಸಬಹುದಾಗಿದೆ. ನೀರಿಗೆ ತಾಕಿದ್ರೆ ನೀರಲ್ಲಿ ಇರುವವರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಕೂಡ ಈ ಕೆರೆ ಕೋಡಿ ಬಿದ್ದಿದೆ ಅಂತ ತಿಳಿದ್ರೂ ಕೂಡ ಈ ಇಬ್ಬರು ನಾಯಕರು ಯಾವುದಕ್ಕೂ ಕ್ಯಾರೆ ಅಂತಿಲ್ಲ. ಅದರಲ್ಲೂ ಮುಖ್ಯವಾಗಿ ಮೊನ್ನೆ ಮೊನ್ನೆಯಷ್ಟೇ ತುಮಕೂರು ಗ್ರಾಮಾಂತರ ಬಿಜೆಪಿ ಎಂಎಲ್ಎ ಸುರೇಶ್ ಗೌಡ್ರು ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳ್ತಾರೆ. ಹಾಗೆ ದೇವರ ಕೆರೆಯ ಬಗ್ಗೆ ಶ್ಲಾಘನೆ ಕೂಡ ವ್ಯಕ್ತಪಡಿಸ್ತಾರೆ. ಆದ್ರೆ ಆ ಕರೆಂಟ್ ಕಂಬದಿಂದ ಮುಂದಾಗಬಹುದಾದಂತಹ ಅನಾಹುತದ ಬಗ್ಗೆ ಕಿಂಚಿತ್ತೂ ಕೂಡ ಗಮನ ಹರಿಸದೇ ಇರೋದು ವಿಪರ್ಯಾಸವೇ ಹೌದು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಟೈಮ್ ನೈನ್ ನ್ಯೂಸ್ನೊಂದಿಗೆ ತುಮಕೂರು ಬಿಜೆಪಿ ಎಂಎಲ್ಎ ಸುರೇಶ್ ಗೌಡ್ರು ಅತಿ ಸಂತೋಷದಿಂದ ಮಾತಾಡಿದ್ದು ಹೇಗೆ ಅಂದ್ರೆ, ಇಲ್ಲಿ ಬೆಕ್ಕಿಗೆ ಆಟ, ಇಲ್ಲಿಗೆ ಪ್ರಾಣ ಸಂಕಟ ಅನ್ನುವ ರೀತಿಯಲ್ಲಿ ಜನರ ಪರಿಸ್ಥಿತಿ ಆಗಿತ್ತು. ಮುಂದುವರೆದು ಸುರೇಶ್ ಗೌಡ್ರು ಇದರ ಬಗ್ಗೆ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು, ಯಾವ ರೀತಿ ಈ ಪರಿಸ್ಥಿತಿಯ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸಿದ್ರು ನೀವೇ ನೋಡ್ಬಿಡಿ.
ಯಾವಾಗಲೂ ನಮ್ಮ ಶಿವಗಂಗೆ ಅಂತೇಳಿ ಎರಡನೇ ಕಾಶಿ. ಅದಕ್ಕೆ ಇಲ್ಲಿ ದೇವರ ಆಶೀರ್ವಾದ ತಗೊಳಕ್ ನಾನು ಬಂದಿದ್ದೇನೆ.
ದೇವರ ಆಶೀರ್ವಾದ ಸಿಕ್ಕಿದೆ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಪ್ರಾರ್ಥನೆ ಮಾಡಿದ್ದೆ. ದೇವ್ರ ಕೆರೆನೂ ತುಂಬಿದೆ ನಮ್ಮ ಕ್ಷೇತ್ರದ್ದು. ಮತ್ತೆ ಈ ಸಂದರ್ಭದಲ್ಲಿ ನಾಡಿನ ಜನ ಸ್- ಸಮೃದ್ಧಿಯಾಗಿರ್ಬೇಕು, ಸುಖ ಶಾಂತಿಯಿಂದ ಇರಬೇಕು, ಒಳ್ಳೆ ಮಳೆ ಆಗಬೇಕು ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ನೋಡಿದ್ರಲ್ಲ ಸುರೇಶ್ ಗೌಡ ಅವರ ಮೊಗದಲ್ಲಿ ಮಂದಹಾಸ. ಆದ್ರೆ ಆ ಕರೆಂಟ್ ಕಂಬವನ್ನ ತೆರವುಗೊಳಿಸಿ ನೂರಾರು ಜೀವಗಳನ್ನ ಉಳಿಸುವ ಕೆಲಸವನ್ನ ಎಂಎಲ್ಎ ಸುರೇಶ್ ಗೌಡ ಹಾಗೆ ಆ ಗ್ರಾಮಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಮಾಡ್ತಿಲ್ಲ ಅನ್ನೋದೇ ಪ್ರಶ್ನೆ. ಹಾಗೆ ಸುತ್ತಮುತ್ತ ಇರುವಂತಹ ರಸ್ತೆಗಳಿಗೆ ಸರಿಯಾದ ಟಾರ್ ವ್ಯವಸ್ಥೆ ಇಲ್ಲ. ಆ ಕೆರೆಯಲ್ಲಿ ಚಿಕ್ಕ ಪುಟ್ಟ ಮಕ್ಕಳು ಆಟ ಆಡ್ತಾ ಇವೆ. ಆ ಕರೆಂಟ್ ಕಂಬ ನೀರಿಗೆ ತಾಕಿದ್ರೂ ಕೂಡ don't care ಅಂತಿದ್ದಾರೆ. ನೂರ ಎಂಟು ಸಮಸ್ಯೆಗಳಿಂದಾನೇ ಜೀವನವನ್ನ ಸಾಗಿಸಬೇಕಾದಂತಹ ಪರಿಸ್ಥಿತಿ ಅಲ್ಲಿನ ಗ್ರಾಮಸ್ಥರಿಗೆ ಇದೆ. ಆದ್ರೂ ಕೂಡ ಯಾವೊಬ್ಬ ಅಧಿಕಾರಿಯಾಗ್ಲಿ ಶಾಸಕರಾಗ್ಲಿ ತಲೆ ಕೆಡಿಸಿಕೊಳ್ಳದೆ ಇರೋದು ಅಸಂಬದ್ಧ. ಮುಂಬರುವ ದಿನಗಳಲ್ಲಿ ಬಡ ಜೀವಗಳ ಪ್ರಾಣಕ್ಕೆ ಕುತ್ತು ಬಂದ್ರೆ ಯಾರಾಗ್ತಾರೆ ಹೊಣೆ? ಸುರೇಶ್ ಗೌಡ್ರೆ, ನೀವಾಗ್ತೀರಾ ಹೊಣೆ? ಉತ್ತರಿಸಿ. ಇನ್ನು ಈ ಕೆರೆಯ ಬಳಿ ಪೂಜೆಗೆ ಅಂತ ಬಂದಾಗ ಮಳೆ ಬಂದ್ರೆ ನಿಲ್ಲೋದಕ್ಕೆ ಸರಿಯಾದ ಜಾಗ ಇಲ್ಲ. ಅಷ್ಟೇ ಯಾಕೆ, ಪ್ರತಿನಿತ್ಯ ಈ ಕೆರೆಯ ಬಳಿ ನೂರಾರು ಭಕ್ತರು ಆಗಮಿಸ್ತಾ ಇದ್ದು ಭಕ್ತರಿಗೆ ಶೌಚಾಲಯದ ವ್ಯವಸ್ಥೆ ಕೂಡ ಇಲ್ಲ. ಆದ್ದರಿಂದ ಭಕ್ತರು ಪರದಾಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಇನ್ನು ಈ ಕೆರೆಯ ಏರಿಯಾ ಮೇಲೆ ಗಿಡಗಂಟೆಗಳು ಬೆಳೆದು ನಿಂತಿದ್ದು ಚಿರತೆಗಳ ವಾಸಸ್ಥಾನವೂ ಕೂಡ ಆಗಿದೆ. ಆದ್ದರಿಂದ ಭಕ್ತರಲ್ಲಿ ಆತಂಕ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾನೆ ಇದೆ. ಸುತ್ತಮುತ್ತಲಿನ ಗ್ರಾಮಗಳ ಜನರೇ ಕೆರೆಯ ಏರಿಯಾದಲ್ಲಿ ಬೆಳೆದು ನಿಂತಿರುವ ಗಿಡಗಂಟೆಗಳನ್ನ ಕಿತ್ತು ಎಸೆದ್ರು ಮತ್ತೆ ಮತ್ತೆ ಬೆಳೀತಾನೆ ಇದೆ. ಹಾಗಾಗಿ ಕೆರೆಯ ಕೋಡಿ ಹೊಡೆಯುವ ಅಪಾಯ ಹೆಚ್ಚಾಗಿದ್ದು, ದೇವರ ಕೆರೆ ಬಳಿ ಇಷ್ಟೆಲ್ಲ ಅಪಾಯ ಇದ್ರೂ ಕೂಡ ಅಧಿಕಾರಿಗಳು, ಮುಖ್ಯವಾಗಿ ಶಾಸಕರು ಇತ್ತ ಗಮನ ಹರಿಸ್ ಗಮನ ಹರಿಸ್ತಾ ಇಲ್ಲ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ರು. ಯಾವುದೇ ದುರಂತ ಮುಂದಿನ ದಿನಗಳಲ್ಲಿ ಸಂಭವಿಸದಂತೆ ಅಧಿಕಾರಿಗಳಾಗ್ಲಿ ಹಾಗೆ ಸಂಬಂಧಪಟ್ಟ ಎಂಎಲ್ಎ ಸುರೇಶ್ ಗೌಡ್ರಾಗ್ಲಿ ಆಡಳಿತ ಪಕ್ಷ ವಿಪಕ್ಷ ಅಂತ ನೋಡದೆ ಜನರ ಬದುಕಿಗೆ ದಾರಿದೀಪ ಆಗಬೇಕಾಗಿದೆ ಅಂತ ನಿಮ್ಮ ಟೈಮ್ ನೈನ್ ನ್ಯೂಸ್ ಕಳಕಳಿಯ ಮನವಿಯನ್ನ ಮಾಡ್ತಾ ಇದೆ.